ಕೇಂದ್ರ ಸರ್ಕಾರದ ಇದೊಂದು ಭಾಳ ದೊಡ್ಡ ಹಗರಣ ಇದು.
ಪ್ರೇಕ್ಷಕರೆಲ್ಲರೂ ಶಾಂತಿ ಶಿಸ್ತನ್ನ ಕಾಪಾಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಮೋದಿ ಸರ್ಕಾರದ ಭಾಳ ದೊಡ್ಡ ಹಗರಣ ಇದು. ಇದರಲ್ಲಿ ಭಾಳ ದೊಡ್ಡ ದೊಡ್ಡ ಜನ ಶಾಮೀಲಾಗಿದ್ದಾರೆ ಅಂತಕ್ಕಂಥ ಶಂಕೆ ಇಡೀ ದೇಶದ ಜನರಿಗೆ ಬರ್ತಾ ಇದೆ. ಯಾಕಂದರೆ ಕೇಂದ್ರ ಸರ್ಕಾರದ ನಿಲುವು ಭಾಳ ಅನುಮಾನಾಸ್ಪದವಾಗಿದೆ. ಇದರಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಹಗರಣ ಆದರೂ ಕೂಡ ಇಲ್ಲಿವರೆಗೆ ತನಿಖೆ ಆಗಿಲ್ಲ.
రాయి విరిగినా, గొంతు విరిగినా, పచ్చడి తెగినా, రాజు వంగినా గుణప ఇవ్వబడదు.
ಇವತ್ತು ನೆಟ್ ಎಕ್ಸಾಮ್ನು ಕೂಡ ಕ್ಯಾನ್ಸಲ್ ಆಗಿದೆ, CBIಗೆ ವಹಿಸಿದ್ದಾರೆ. ನೀಟ್ ಎಕ್ಸಾಮನ್ನು ಕೂಡ CBI enquiry ಆಗಬೇಕು ಅಂತಕ್ಕಂಥ ಎಲ್ಲ ರಾಜ್ಯಗಳ ಒಂದು ಆಗ್ರಹ ಇದೆ. ಆದರೂ ಕೂಡ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಅವ್ರು ಯಾರಿಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಆದರೆ ಈ ದೇಶದ 24 ಲಕ್ಷ ಮಕ್ಕಳು ಏನು ಎಕ್ಸಾಮ್ ಬರೆದಿದ್ದಾರೆ, ಅವರ ಭವಿಷ್ಯದ ಜೊತೆ ಮೋದಿ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ.
ಈ ನೀಟನ್ನು ನೀವು ತಿರಸ್ಕಾರ ಮಾಡಿ, ತಮಿಳುನಾಡಿನವರು ಒಪ್ತಾ ಇಲ್ಲ, ನೀವು ಏನಾದ್ರು ತಿರಸ್ಕಾರ
ನೋಡಿ, ತಿರಸ್ಕಾರ ಮಾಡೋದಕ್ಕೆ ಇದರಲ್ಲಿ ಕಾನೂನಲ್ಲಿ ಅವಕಾಶ ಇಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ NEET is by Supreme Court judgment, ಆಮೇಲೆ ಕೇಂದ್ರ ಸರ್ಕಾರದ ಒಂದು ಆ್ಯಕ್ಟಿಂದ ಆಗಿರ್ತಕ್ಕಂಥದ್ದು. ಹಾಗಾಗಿ ಕಾನೂನಿನಲ್ಲಿ ಇದಕ್ಕೆ ಓವರ್ಕಮ್ ಮಾಡಬೇಕಂದ್ರೆ ಸುಪ್ರೀಂ ಕೋರ್ಟ್ ಜಜ್ಮೆಂಟನ್ನು ಆಗಬೇಕು, ಇಲ್ಲಾಂದರೆ ಪಾರ್ಲಿಮೆಂಟಲ್ಲಿ ಆ್ಯಕ್ಟಮೆಂಟ್ ಆಗಬೇಕು. ಬೇರೆ ರಾಜ್ಯಗಳ ಥರ ನಾವು ಬೇಜವಾಬ್ದಾರಿಯಿಂದ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅವರ ಭಾವನೆ, ತಮಿಳ್ನಾಡು ತಮ್ಮ ಭಾವನೆ ಹೇಳಿದ್ದಾರೆ, ಅದಕ್ಕೆ ಅವರು ಕಾನೂನು ಹೋರಾಟ ಮಾಡಬೇಕಾಗ್ತದೆ.
మహాశెట్టి గారు, ప్రతాప్ రెడ్డి గారు, ఉప్పర శేఖర్ రెడ్డి గారు, రెడ్డి గారు, రెడ్డి గారు,
ನಮ್ಮ ಅಭಿಪ್ರಾಯ ಏನಂದರೆ ಕೇಂದ್ರ ಸರ್ಕಾರ ಪಾರದರ್ಶಕವಾಗಿ ನೀಟ್ ಎಕ್ಸಾಮ್ ಕಂಡಕ್ಟ್ ಮಾಡೋದ್ರಲ್ಲಿ ವಿಫಲವಾಗಿದೆ, ಪೇಪರ್ ಲೀಕ್ ಆಗಿದೆ ಅಂತ ಇವತ್ತು ಎಲ್ಲ ಮಕ್ಕಳ ಒಂದು ಅನುಮಾನ ಇದೆ.
గౌరవనీయులు పెద్దలు తెల్లం నర్సిరెడ్డి గారి యొక్క పర్యవేక్షణలో నిర్వహించబడుతున్నటువంటి ఈ పోటీల్లో ప్రతి ఒక్కరూ కూడా క్రమశిక్షణ పాటించాలి.
ಹಾಗಾಗಿ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಇದರಲ್ಲಿ ವಿಫಲವಾಗಿದೆ. ಕೇಂದ್ರ ಸರ್ಕಾರದ, ಮೋದಿ ಸರ್ಕಾರದ ಭಾಳ ದೊಡ್ಡ ಹಗರಣ ಇದು.
ನಿನ್ನೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸರ್.
ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು.
ನಿನ್ನೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸೆಂಟ್ರಲ್ ಗೌರ್ಮೆಂಟ್ಗೆ. ನಿನ್ನೆ ಸುಪ್ರೀಂ ಕೋರ್ಟ್.
ಆಮೇಲೆ ಸುಪ್ರೀಂ ಕೋರ್ಟು ಕೂಡ ಕೇಂದ್ರ ಸರ್ಕಾರಕ್ಕೆ ಭಾಳ ಸ್ಪಷ್ಟವಾಗಿ ಹೇಳಿದೆ, don't protect anybody. ಇದರಲ್ಲಿ ನೀವು ತಪ್ಪಿದ್ರೆ ಒಪ್ಕೊಳ್ಳಿ, ಇದರಲ್ಲಿ ಝೀರೋ ಟಾಲರೆನ್ಸ್ ಇರಬೇಕು ಅಂತ ನೇರವಾಗಿ ಕೇಂದ್ರ ಸರ್ಕಾರ, ಇದು ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.